ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕ್ ಕೆಡಿಸಿಸಿ ಬ್ಯಾಂಕ್ನ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಕುಮಟಾದಿಂದ ರಾಜಗೋಪಾಲ್ ಅಡಿ, ಯಲ್ಲಾಪುರದಿಂದ ಶಾಸಕ ಶಿವರಾಮ್ ಹೆಬ್ಬಾರ್, ಹಳಿಯಾಳದಿಂದ ಎಸ್ ಎಲ್ ಘೋಟ್ನೇಕರ್ ಮತ್ತು ಜೋಯ್ಡಾದಿಂದ ಕೃಷ್ಣ ದೇಸಾಯಿ ಅವರು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಸಿರ್ಸಿಯಲ್ಲಿ ಪ್ರಧಾನ ಕಚೇರಿ ಹೊಂದಿರುವ ಕೆಡಿಸಿಸಿ ಬ್ಯಾಂಕ್ನ ಹದಿನಾರು ನಿರ್ದೇಶಕರ ಸ್ಥಾನಗಳ ಆಯ್ಕೆ ಪ್ರಕ್ರಿಯೆಯಲ್ಲಿ ಮೂರು ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿದ್ದರಿಂದ ಉಳಿದ ಹದಿಮೂರು ಸ್ಥಾನಗಳಿಗೆ ಶನಿವಾರ ಚುನಾವಣೆ ನಡೆದಿತ್ತು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಸಿರ್ಸಿಯ ಬ್ಯಾಂಕಿನ ಪ್ರಧಾನ ಕಚೇರಿ ಆವರಣದಲ್ಲಿ ನಡೆದ ಚುನಾವಣೆಯಲ್ಲಿ ತಾಲೂಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ನಿರ್ದೇಶಕರ ಸ್ಥಾನಕ್ಕೆ ಕಾರವಾರದಿಂದ ಹದಿಮೂರು, ಸಿರ್ಸಿಯಿಂದ ಇಪ್ಪತ್ತಾರು, ಸಿದ್ದಾಪುರದಿಂದ ಇಪ್ಪತ್ತೆರಡು, ಯಲ್ಲಾಪುರದಿಂದ ಹದಿಮೂರು, ಮುಂಡಗೋಡದಿಂದ ಹದಿಮೂರು, ಹಳಿಯಾಳದಿಂದ ಹದಿಮೂರು, ಕುಮಟಾದಿಂದ ಹದಿನಾರು, ಜೋಯ್ಡಾದಿಂದ ಒಂಬತ್ತು ಜನ ಮತದಾನ ಮಾಡಿದ್ದರು. ಇದಲ್ಲದೆ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘದಿಂದ ಹನ್ನೊಂದು, ಗ್ರಾಹಕರ ಸಹಕಾರಿ ಸಂಘಗಳು ಮತ್ತು ಸಂಸ್ಕರಣಾ ಸಹಕಾರಿ ಸಂಘದಿಂದ ಮೂವತ್ನಾಲ್ಕು, ಔದ್ಯೋಗಿಕ ಸಹಕಾರಿ ಸಂಘದಿಂದ ಇಪ್ಪತ್ತಾರು, ಅರ್ಬನ್ ಬ್ಯಾಂಕ್ ಹಾಗೂ ಕೃಷಿಯೇತರ ಸಹಕಾರಿ ಸಂಘದಿಂದ ಎರಡ್ನೂರ ಐವತ್ತೆಂಟು, ಹಾಲು ಉತ್ಪಾದಕರ ಕೂಲಿಕಾರರ ಇತರೆ ಸಹಕಾರಿ ಸಂಘದಿಂದ ಎರಡ್ನೂರ ಇಪ್ಪತ್ತು ಸೇರಿ ಒಟ್ಟು ಆರ್ನೂರ ಎಪ್ಪತ್ನಾಲ್ಕು ಮತದಾನವಾಗಿತ್ತು. ಸಂಜೆ ಐದು ಮೂವತ್ತರ ನಂತರ ನಡೆದ ಮತ ಎಣಿಕೆಯಲ್ಲಿ ಏಳು ಕ್ಷೇತ್ರಗಳ ಮತ ಎಣಿಕೆ ನಡೆದು ಚುನಾವಣಾ ಫಲಿತಾಂಶ ಹೊರಬಿದ್ದಿದೆ. ಉಳಿದ ಆರು ಕ್ಷೇತ್ರಗಳಿಗೆ ನ್ಯಾಯಾಲಯದಿಂದ ತೀರ್ಪು ಪ್ರಕಟವಾದ ಬಳಿಕ ಬರಲಿದೆ. ಹದಿನಾರು ನಿರ್ದೇಶಕರ ಸ್ಥಾನಗಳಲ್ಲಿ ಅಂಕೋಲಾದಿಂದ ಬಾಬು ಸುಂಕೇರಿ, ಹೊನ್ನಾವರದಿಂದ ವಿಶಾಲ್ ಹಾಗೂ ಭಟ್ಕಳದಿಂದ ಮಂಕಾಳ್ ವೈದ್ಯ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಉಳಿದಂತೆ ಯಲ್ಲಾಪುರ ತಾಲೂಕಿನಿಂದ ಹಾಲಿ ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್ ಭರ್ಜರಿ ಗೆಲುವನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಕುಮಟಾದಿಂದ ಹೆಬ್ಬಾರ್ ಬಣದಿಂದ ಸ್ಪರ್ಧಿಸಿದ್ದ ರಾಜಗೋಪಾಲ್ ಅಡಿ ಒಂಬತ್ತು ಮತ ಪಡೆದು ಗೆಲುವು ಸಾಧಿಸಿದ್ದರೆ, ಅವರ ವಿರುದ್ಧ ಸ್ಪರ್ಧಿಸಿದ್ದ ಶ್ರೀಧರ್ ಭಾಗವತ್ ಆರು ಮತ ಪಡೆದಿದ್ದಾರೆ. ಹಳಿಯಾಳದಿಂದ ಎಸ್ಎಲ್ ಘೋಟ್ನೇಕರ್ ಒಂಬತ್ತು ಮತಗಳು ಪಡೆದು ಗೆಲುವು ಸಾಧಿಸಿದ್ದರೆ, ಅವರ ವಿರುದ್ಧ ಸ್ಪರ್ಧಿಸಿದ್ದ ಸುಭಾಷ್ ಕೋರ್ವೇಕರ್ ನಾಲ್ಕು ಮತಗಳನ್ನು ಪಡೆದು ಸೋಲು ಕಂಡಿದ್ದಾರೆ. ಜೊಯ್ಡಾದಿಂದ ಹೆಬ್ಬಾರ್ ಬಣದ ಕೃಷ್ಣ ದೇಸಾಯಿ ಐದು ಮತ ಪಡೆದು ಗೆಲುವು ದಾಖಲಿಸಿದ್ದರೆ, ಇವರ ವಿರುದ್ಧ ಸ್ಪರ್ಧಿಸಿದ್ದ ಪುರುಷೋತ್ತಮ್ ಕಾಮತ್ ನಾಲ್ಕು ಮತ ಪಡೆದು ಸೋಲು ಅನುಭವಿಸಿದ್ದಾರೆ. ಮುಂಡಗೋಡಿನಲ್ಲಿ ಹೆಬ್ಬಾರ್ ಬಣದ ಎಚ್ ಎಂ ನಾಯ್ಕ್ ಎಂಟು ಮತ ಪಡೆದು ಗೆಲುವು ಸಾಧಿಸಿದ್ದರೆ, ಇವರ ವಿರುದ್ಧ ಸ್ಪರ್ಧಿಸಿದ್ದ ಎಲ್ ಟಿ ಪಾಟೀಲ್ ಐದು ಮತ ಪಡೆದು ಸೋತಿದ್ದಾರೆ. ಇನ್ನು ಕಾರವಾರ, ಸಿರ್ಸಿ, ಸಿದ್ದಾಪುರ ತಾಲೂಕಿನ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ನಿರ್ದೇಶಕರ ಆಯ್ಕೆ ಹಾಗೂ ಮಾರ್ಕೆಟಿಂಗ್ ಅರ್ಬನ್ ಬ್ಯಾಂಕಿನ ನಿರ್ದೇಶಕ ಸ್ಥಾನ, ಹಾಲು ಒಕ್ಕೂಟ, ಔದ್ಯೋಗಿಕ ಸಹಕಾರಿ ಸಂಘ ಹಾಗೂ ಗ್ರಾಹಕರ ಸಹಕಾರಿ ಸಂಘಗಳ ನಿರ್ದೇಶಕ ಸ್ಥಾನದ ಫಲಿತಾಂಶ ನ್ಯಾಯಾಲಯದ ತೀರ್ಪು ಬಂದ ಬಳಿಕ ಪ್ರಕಟವಾಗಲಿದೆ. ಕಾರವಾರದಿಂದ ಹೆಬ್ಬಾರ್ ಬಣದಿಂದ ಸ್ಪರ್ಧಿಸಿದ್ದ ಪ್ರಕಾಶ್ ಗುನ್ಗಾ ಆರು ಮತ ಪಡೆದರೆ, ನಂದಕಿಶೋರ್ ಮೂರು ಮತ ಪಡೆದಿದ್ದು, ಶಾಸಕ ಸತೀಶ್ ಸೈಲ್ಗೆ ಯಾವುದೇ ಮತ ಬಿದ್ದಿಲ್ಲ. ಇಲ್ಲಿ ನಾಲ್ಕು ಮತದ ಎಣಿಕೆ ನ್ಯಾಯಾಲಯದ ತೀರ್ಪು ಬಂದ ನಂತರ ಮಾಡುವುದರಿಂದ ಬಹುತೇಕ ಹೆಬ್ಬಾರ್ ಬಣದ ಪ್ರಕಾಶ್ ಗುನ್ಗಾ ಗೆಲುವು ಸಾಧಿಸಲಿದ್ದಾರೆ ಎನ್ನಲಾಗಿದೆ. ಇನ್ನು ಮಾರ್ಕೆಟಿಂಗ್ ಕ್ಷೇತ್ರದಿಂದ ರವಿ ಹೆಗಡೆ, ಔದ್ಯೋಗಿಕ ಸಹಕಾರ ಸಂಘದಿಂದ ವಿಶ್ವನಾಥ್ ಭಟ್ ಗೆಲುವು ಖಚಿತ ಎನ್ನಲಾಗಿದೆ. ಇನ್ನು ಹಾಲು ಒಕ್ಕೂಟ ಹಾಗೂ ಅರ್ಬನ್ ಬ್ಯಾಂಕುಗಳ ಕ್ಷೇತ್ರಗಳ ಮತ ಎಣಿಕೆ ಎಲ್ಲರ ಗಮನ ಸೆಳೆದಿದ್ದು, ಅರ್ಬನ್ ಬ್ಯಾಂಕ್ ಹಾಗೂ ಕೃಷಿಯೇತರ ಸಹಕಾರ ಸಂಘಗಳ ಕ್ಷೇತ್ರದ ಪೈಕಿ ಮೋಹನ್ ನಾಯ್ಕ್ ಗೋಕರ್ಣ ಅವರು ತೊಂಬತ್ತೆರಡು ಮತ ಪಡೆದಿದ್ದು, ಮೋಹನ್ ದಾಸ್ ನಾಯ್ಕ್ ಅವರು ತೊಂಬತ್ತು ಮತ ಪಡೆದಿದ್ದಾರೆ. ಮಹಿಳಾ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ಸರಸ್ವತಿ ಎನ್ ರವಿ ಅವರಿಗೆ ನಾಲ್ಕು ಮತಗಳು ಬಿದ್ದಿವೆ. ವಸಂತ್ ನಾಯಕ್ ಅವರು ಇಪ್ಪತ್ತೊಂದು ಮತಗಳನ್ನು ಪಡೆದಿದ್ದಾರೆ. ನಲವತ್ತೆಂಟು ಮತಗಳ ಎಣಿಕೆ ಬಾಕಿ ಉಳಿದಿದೆ. ಸದ್ಯ ಪ್ರಕಟವಾದ ಫಲಿತಾಂಶದಲ್ಲಿ ಹೆಬ್ಬಾರ್ ಬಣ ಹೆಚ್ಚಿನ ಸ್ಥಾನಗಳಲ್ಲಿ ಗೆಲುವು ಪಡೆದಿದ್ದು, ನ್ಯಾಯಾಲಯದ ತೀರ್ಪಿನ ಬಳಿಕ ಯಾರ ಪರ ಹೆಚ್ಚಿನ ನಿರ್ದೇಶಕರು ಆಯ್ಕೆಯಾಗುತ್ತಾರೆ, ಮತ್ತೆ ಶಾಸಕ ಶಿವರಾಮ್ ಹೆಬ್ಬಾರ್ ಅಧ್ಯಕ್ಷ ಗದ್ದುಗೆಗೆ ಏರುವಲ್ಲಿ ಯಶಸ್ವಿಯಾಗುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.
ಫಲಿತಾಂಶ ಪಟ್ಟಿಯನ್ನು ಚುನಾವಣಾಧಿಕಾರಿಯಾದ ನಾನು ಘೋಷಿಸ್ತಾ ಇದ್ದೇನೆ. ಅಭ್ಯರ್ಥಿಯ ಹೆಸರು ಹಾಗೂ ಅವರು ಪಡೆದ ಮತಗಳು ಹೀಗಿದೆ. ಕುಮಟಾ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಗಜಾನನ್ ನಾಗೇಶ್ ಪೈ ಅವರು ಪಡೆದ ಮತಗಳು ಸೊನ್ನೆ, ರಾಜಗೋಪಾಲ್ ಮಹದೇವ್ ಅಡಿ ಪಡೆದ ಮತಗಳು ಸೊನ್ನೆ ಒಂಬತ್ತು, ಶ್ರೀಧರ್ ರಾಮಚಂದ್ರ ಭಾಗವತ್ ಪಡೆದ ಮತಗಳು ಸೊನ್ನೆ ಆರು. ಕುಮಟಾ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದ ನಿರ್ದೇಶಕರ ಚುನಾವಣೆಗೆ ರಾಜಗೋಪಾಲ್ ಮಹದೇವ್ ಅಡಿ ಅವರು ಕ್ರಮಬದ್ಧವಾಗಿ ಚುನಾಯಿತರಾಗಿರ ಚುನಾಯಿತರಾಗಿದ್ದಾರೆಂದು ಘೋಷಿಸಿದ್ದೇನೆ. ಹಳಿಯಾಳ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದ ನಿರ್ದೇಶಕರ ಚುನಾವಣೆಗೆ ಶ್ರೀಕಾಂತ್ ಲಕ್ಷ್ಮಣ್ ಘೋಟ್ನೇಕರ್ ಪಡೆದ ಪತ ಮತಗಳು ಸೊನ್ನೆ ಒಂಬತ್ತು, ಸುಭಾಷ್ ಮಹಾಬಳೇಶ್ವರ ಕೋರ್ವೇಕರ್ ಪಡೆದ ಮತಗಳು ಸೊನ್ನೆ ನಾಲ್ಕು. ಶ್ರೀಕಾಂತ್ ಲಕ್ಷ್ಮಣ್ ಘೋಟ್ನೇಕರ್ ಅವರು ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಈ ಮೂಲಕ ಘೋಷಿಸಿದ್ದೇನೆ. ಜೋಯಿಡಾ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದ ಕ್ಷೇತ್ರದಿಂದ ಕೃಷ್ಣ ಶಾಂತ ದೇಸಾಯಿರವರು ಪಡೆದ ಮತಗಳು ಸೊನ್ನೆ ಐದು, ಪುರುಷೋತ್ತಮ್ ಸೀತಾರಾಮ್ ಕಾಮತ್ ಪಡೆದ ಮತಗಳು ಸೊನ್ನೆ ನಾಲ್ಕು. ಜೋಯಿಡಾ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಕೃಷ್ಣ ಶಾಂತ ದೇಸಾಯಿರವರು ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಘೋಷಿಸಿದ್ದೇನೆ. ಮುಂಡಗೋಡ್ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಲಕ್ಷ್ಮಣ್ ತಿಪ್ಪಣ್ಣ ಪಾಟೀಲ್ ರವರು ಪಡೆದ ಮತಗಳು ಸೊನ್ನೆ ಐದು, ಹಮ್ಮಣ್ಣ ಮಹಾಬಲ ನಾಯಕ್ ಪಡೆದ ಮತಗಳು ಸೊನ್ನೆ ಎಂಟು. ಹಮ್ಮಣ್ಣ ಮಹಾಬಲ ನಾಯಕ್ ರವರು ಸೊನ್ನೆ ಎಂಟು ಮತಗಳನ್ನ ಪಡೆದು ಮುಂಡಗೋಡ್ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಈ ಮೂಲಕ ಘೋಷಿಸಿದ್ದೇನೆ.
Canara plus news, Sirsi.